ಅಜ್ಜಪ್ಪನಹಳ್ಳಿ ಗ್ರಾಮದಲ್ಲಿ ಗ್ರಾಮ ದೇವತೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ಹೋರಾಟ ಮಾಡ್ತಾಯಿದ್ದೀವಿ. ಸೊ ಅದೇನಾಗಿದೆ ಅಂದರೆ, ಸುಮಾರು ವರ್ಷಗಳಿಂದ ತಾತನ ಮುತ್ತಾತನ ಕಾಲದಿಂದ ಅದು ದೇವಸ್ಥಾನ ಇದ್ದಿದ್ದು. ಅದು ಆಗಿರುವಾಗ ಈಗ ಯಾರೋ ಬಂದು ಈಗ ನೋಡ್ರಿ, 142 ಖಾತೆ ನಂಬರ್ ಬಂದು ಯಲ್ಲಮ್ಮನ ದೇವಸ್ಥಾನ ಅಂತ ಖಾತೆ ಆಗಿದೆ, ಇದು ಖಾತೆ ಇದೆ. 163/1 ಅಂತೇಳ್ಬಿಟ್ಟು ಅವ್ರ್ಯಾರಿಗೋ ಮಾಡಿದ್ದಾರೆ, ಅವ್ರು ಮಾಡಿಕೊಳ್ಳಿ, ಅದಕ್ಕೂ ನಮಗೇನು ಅಭ್ಯಂತರ ಇಲ್ಲ, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. 163/1 ಅವ್ರಿಗೆ ಮಾಡಿದ್ದಾರೆ, ಮಾಡಿಕೊಳ್ಳಿ. 142 ಆಲ್ರೆಡಿ 2015ರಲ್ಲಿ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ಖಾತೆ ಆಗಿದೆ. ಅದನ್ನು ಆ ದೇವಸ್ಥಾನದ ಹೆಸರಲ್ಲಿ, ದೇವರ ಹೆಸರಲ್ಲೇ ಈ ಖಾತೆ ಮಾಡಿಕೊಟ್ಬಿಟ್ರೆ ಸಾಕು, ನಾವು ಧರಣಿ ವಾಪಸ್ ತಗೊಳ್ತೀವಿ. ನೋಡಿ, ಅವ್ರಿಗೆ ಮಾಡಿಕೊಟ್ಟಿರೋದು ಏನಾಗಿದೆ ಅಂದರೆ, ಖಾತೆ ನಂಬರು 163/1 ಅವ್ರಿಗೆ ಮಾಡಿಕೊಟ್ಟಿದ್ದಾರೆ. ಇದು ಯಲ್ಲಮ್ಮನ ದೇವರು ಬಂದು 142, ಲಾಟ್ ಆಫ್ ಡಿಫ್ರೆನ್ಸ್. ಆದರೆ ಈಗ ನಾವು ಈಗ ಕೇಳ್ತಾ ಇರೋದು, ಏನು 2015ರಲ್ಲಿ ಯಲ್ಲಮ್ಮನ ದೇವಸ್ಥಾನಕ್ಕೆ ಖಾತೆ ಮಾಡಿದ್ದಾರೆ 30, 36, ಅದನ್ನು ಈ ಖಾತೆ ಆ ದೇವರ ಹೆಸರಲ್ಲಿ ಮಾಡಲಿ.
ಸರ್, ಈಗ
ಇದರಲ್ಲಿ ಯಾರು ಸ್ವಾರ್ಥನೂ ಇಲ್ಲ. ನಾವು ದೇವ್ರನ್ನ ನಂಬಿ ಬದುಕೋರು, ಬೆಳಿಗ್ಗೆ ಸಾಯಂಕಾಲ ಅಮ್ಮನ ದರ್ಶನ ಮಾಡಲೇಬೇಕು ನಾವು.
7/10/2022ರಲ್ಲಿ ಹಿಂದಿನ PDO ಯಾರು ನಾರಾಯಣ ಸ್ವಾಮಿ ಅವರು ತಿಳುವಳಿಕೆ ಪತ್ರ ಕೊಟ್ಟಿರ್ತಾರೆ.
ನಾರಾಯಣ ಸ್ವಾಮಿ ಅವರು, ಹೌದು.
ನೀವಿರೋದು ದೇವಾಲಯ ಜಾಗ ನೋಡಿ, ಸದರಿ ಕಟ್ಟಡ ದೇವಾಲಯದ ಆಧಾರದ ಮೇಲೆ ವಾಸವಾಗಿದ್ದು ಆ ದಾಖಲೆಗಳ ಇದ್ದಲ್ಲಿ ನೀವು 3 ದಿನಗಳಲ್ಲಿ ಗ್ರಾಮ ಇದೆ ಇದೇ ಡಿಪಾರ್ಟ್ಮೆಂಟ್ ಇನ್ನೂ PDO, ಇವರು ಪ್ರೀವಿಯಸ್ PDO ಅವರು 7 ದಿನ ವೆಕೇಟ್ ಮಾಡಿ ಅಂತ ಅವ್ರು ಹೇಳ್ತಾರೆ. ಈ PDO ಏನು ಹೇಳ್ತಾರೆ, ಅವ್ರು ವಾಸ ಇದ್ದಾರೆ, ನಾವು ಎಂಟ್ರಿ ಮಾಡ್ತೀರಿ. ಸರ್, ಈ ಗ್ರಾಮಸ್ಥರಿಗೆ ಏನು ಗಮನ ಗೊತ್ತಿಲ್ಲ. ಅಟ್ಲೀಸ್ಟು ಈಗ ಸಭೆ ಮಾಡಿದಾಗ ಇವ್ರಿಗೆ ವಿಷಯ ತರಬೇಕು. ಸುಮ್ಮನೆ ಗೋಡೆಗೆ ಮೆಚ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇಲ್ಲ ನೀವು ಕೇಳಿ ಯಾರಿಗಾನ ಪರ್ಸ್ನಲ್ ಆಗಿ ಗೋಪಾಲಪ್ಪ, ಸೀನಪ್ಪ, ವೆಂಕಟೇಶಪ್ಪ, ಯಾರಿಗಾನ ಮೆಂಬರ್, ಅದೇ ಗ್ರಾಮ ಅಧ್ಯಕ್ಷರಾಗಲಿ ಯಾರೋ ದೊಡ್ಡ ಮುಖಂಡರಿಗೆ ಲೆಟರ್ ಇಶ್ಯೂ ಮಾಡಿಲ್ಲ. ಅಜ್ಜಪ್ಪನಹಳ್ಳಿ ದೇವಸ್ಥಾನ ಜಾಗಕ್ಕೆ ಆಲ್ರೆಡಿ 142 ಖಾತೆ ಆಗಿದೆ ಸರ್. ಇವರು ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು 163 ಸಬ್ 1ರಂತೆ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರು ಅವ್ರೇನು ಮಾಡಿದ್ದಾರೆ, 143ರಂತೆ ಮನೆಯಲ್ಲಿ ವಾಸವಾಗಿದ್ದು ಸದರಿ ಪುಸ್ತಕವನ್ನು ಡಿಮ್ಯಾಂಡ್ ಡ್ರಾಫಲ್ಲಿ ಎಂಟ್ರಿ ಮಾಡಿ ಅಂತ 50 ವರ್ಷದಿಂದ ವಾಸವಾಗಿದ್ದಾರೆ ಅಂತ ಹೇಳ್ತಾರೆ.
ಅಲ್ಲ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ತಾಲೂಕು ಪಂಚಾಯತಿ.
ಯಾರು EO ಅವರು PDO ಒಂದು ಗಮನಕ್ಕೆ ತರ್ತಾರೆ. 50 ವರ್ಷ ಹಿಂದೆ ಜಿಲ್ಲಾ ಪಂಚಾಯತಿ ಇರಲಿಲ್ಲ ಸರ್. ಆಮೇಲೆ ನಾನೇನು ಮಾಡಿದೆ, ನಾನೊಂದು ಅರ್ಜಿ ಕೊಟ್ಟೆ PDO ಅವ್ರಿಗೆ, ಆ ಖಾತೆ ಸಂಬಂಧಪಟ್ಟ ಖಾತೆ 163 ಸಬ್ 1ರದ್ದು ದಾಖಲೆ ನನಗೆ ಕೊಡಿ ಅಂತ. ಅವ್ರೇನು ಮಾಡಿದ್ರು, ನಮ್ಮ ಪಂಚಾಯತಿನಲ್ಲಿ ಈ ದಾಖಲೆಗಳು ಲಭ್ಯವಿರುವುದಿಲ್ಲ ಅಂತ ಒಂದು ಹಿಂಬರ ಕೊಟ್ಟರು. ಈಗ EO ಸಾಹೇಬ್ರು ಏನು ಹೇಳ್ತಾರೆ, 163(1)ರಲ್ಲಿ 50 ವರ್ಷದಿಂದ ವಾಸವಾಗಿದ್ದಾರೆ ಅಂತ ಇವ್ರು ಹೇಳ್ತಾರೆ. ಅದೇ ಡಿಪಾರ್ಟ್ಮೆಂಟವರು, ಅವರು ಸಬಾರ್ಡಿನೇಟು, ಅವ್ರು ಕನ್ಸರ್ನ್ಡ್ ಆಫೀಸರ್ ಏನು ಹೇಳ್ತಾರೆ, ನಮ್ಮಲ್ಲಿ ದಾಖಲೆ ಇಲ್ಲ ಅಂತ. 50 ವರ್ಷ ಇವ್ರು ಯಾವುದಕ್ಕೆ ಟ್ಯಾಕ್ಸ್ ಕಟ್ಟಿದ್ರು? 50 ವರ್ಷದಿಂದ ನಮ್ಮ ಪಂಚಾಯಿತಿ ಕಟ್ಟಿದ್ದಾರೆ ಅಂದರೆ ಯಾವ ರಾಜ್ಯ ಸರ್ಕಾರ ಪಂಚಾಯಿತಿಗ, ಕೇಂದ್ರ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಿದ್ದಾರಾ, ಯಾರು ಕಟ್ಟಿದ್ದಾರೆ? ಆಯ್ತಾ ಸರ್, ಇದೊಂದು. ಎರಡನೇ ಪಾಯಿಂಟು, ಈಗ ಅವರು ನಿರ್ಗತಿಕರು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅವರು ನಿರ್ಗತಿಕರಲ್ಲ. ಆಲ್ರೆಡಿ ಅವ್ರಿಗೆ ಲ್ಯಾಂಡ್ ಸರ್ವೆ ನಂಬರ್ 49ರಲ್ಲಿ ಲ್ಯಾಂಡ್ ಎಕ್ವಿಸಿಷನ್ ಆಗಿದೆ, ಅದಕ್ಕೆ ಕಾಂಪನ್ಸೇಷನ್ ತೊಗೊಂಡಿದ್ದಾರೆ. ನೋಡಿ, ವೆಂಕಟೇಶಪ್ಪ ಅವ್ರ ಫೋಟೋ ಕೂಡ ಇದೆ. ಆಮೇಲೆ ಸರ್ವೆ ನಂಬರ್ 3ರಲ್ಲಿ ಮೇಲಿನ ಜಂಟಿ ಅಂತ ಒಂದು ಪಾಣಿ ಇದೆ, ಅದರಲ್ಲಿ ನೋಡಿ ಇದರಲ್ಲೂ ಜಮೀನು ಬರಬೇಕು. ಅಜ್ಜಪ್ಪನಲ್ಲಿ ಏನಿಲ್ಲ, ಸುಮಾರು ಗೌರ್ಮೆಂಟ್ ವ್ಯಾಲ್ಯೂ ಪ್ರಕಾರನೇ ನಿಯರ್ಲಿ ನನಗೆ ಗೊತ್ತಿರೋಂಗೆ ಅಧ್ಯಕ್ಷರ ಪ್ರಕಾರ 1 ಕೋಟಿ ಹಂಗಿದೆ. ಅವರೇನು ನಿರ್ಗತಿಕರು ಅಲ್ಲ. ಎರಡನೇ ಪಾಯಿಂಟ್. ಮೂರನೇದು, ಇಲ್ಲಿ ಇರೋ ಇವ್ರು ಯಾರು ಇಲ್ಲಿ ಬಂದಿರೋರು ಯಾರು ಸ್ವಂತ ಸ್ವಯಾರ್ಜಿತಕ್ಕೆ ಅವ್ರು ಕೇಳ್ತಾ ಇಲ್ಲ. ಊರಲ್ಲಿ ಒಂದು ದೇವಸ್ಥಾನ, ಸುತ್ತಮುತ್ತ ಎಲ್ಲ ಅವ್ರವ್ರ ಸಮುದಾಯದ ದೇವಸ್ಥಾನಗಳಿದೆ. ನಾವು ಯಾರಿಗೆ ಪೂಜೆ ಮಾಡಬೇಕು? ಇವರು ವರ್ಷದ ಜಾತ್ರೆ ಮಾಡಬೇಕಂದ್ರೆ ಪಕ್ಕದ ಊರಿಗೆ ಹೋಗ್ಬೇಕು, ದೇವ್ರು ತೊಗೊಂಬರ್ಬೇಕು, ಮೆರವಣಿಗೆ ಮಾಡಬೇಕು, ಏನೋ ಅವ್ರವ್ರದ್ದು ಶಾಸ್ತ್ರ ಮಾಡ್ಕೊಂಡು ಹೋಗ್ಬೇಕು. ಈಗ ಅವ್ರಿಗೆ ಬೆಳಿಗ್ಗೆ ಎದ್ರೆ ದೇವ್ರ ಮಕ್ಕಳಿಗೆ ಎಲ್ಲ ಮುಂದೆ ದೇವರಿಲ್ಲ ಸರ್ ಊರಲ್ಲಿ. ಇವ್ರು ಆ ಜಾಗದಲ್ಲಿ ಕೂತ್ಕೊಂಡು ಫಸ್ಟ್ ನೋಡಿ, ಈಗ ಆಲ್ರೆಡಿ 1962ರಲ್ಲಿ ಇವರೇನು ಹೇಳ್ತಾರೆ, ನಾವು ಖಾಲಿ ಮಾಡ್ತೀನಿ ಅಂತ ಊರಿಗೆ ಗ್ರಾಮಸ್ಥರಿಗೆ ಒಂದು ಲೆಟ್ರ್ 10,000 ತೊಗೊತಾರೆ. 10,000 ತೊಗೊಂಡು ನಮ್ಮ ಮನೆಗೆ ಏನು ಜಾಗ ಇದೆ ಖಾಲಿ ಮಾಡ್ತೀರಿ ನೀ ಅಂತ ಹೇಳ್ತಾರೆ. ಅವಾಗ ದುಡ್ಡು ತೊಗೊಂಡು ಖಾಲಿ ಮಾಡಲ್ಲ. ತಿರುಗಿ ಏನು ಹೇಳ್ತಾರೆ, ಇವರೇ ದುಡ್ಡು ಕೊಟ್ಟವ್ರು.
ದುಡ್ಡು ಕೊಟ್ಟರು ಇವರು.
ತಿರುಗಿ ಏನು ಹೇಳ್ತಾರೆ, ತಿರ್ಗಿ ನಾನು ಹೋಗಿ ಮಾತಾಡಿದೆ, ನಿಮ್ಮ ಪತ್ರಕರ್ತರೇ ಬಂದರು, ಅವತ್ತು ವಿಡಿಯೋ ಮಾಡಿದ್ರು, ಅವತ್ತು ಅವರು ಯಜಮಾನರು ಬದುಕಿದ್ರು. ಅವತ್ತೇನು ಹೇಳ್ತಾರೆ, 3 ಲಕ್ಷ ಕೊಟ್ಟು ನನಗೊಂದು ಸೈಟ್ ಕೊಡಿಸಿ ಅಂತ. ಆಯಿತು, ಏನೋ ಒಂದು ಎಲ್ಲರೂ ಮಾಡೋಣ, ಖಾಲಿ ಮಾಡ್ರಿ ಅಂತ. ಈಗ ಅವರು ತೀರ್ಕೊಂಬಿಟ್ರು, ಅವ್ರು ದೈವನಿರಾದ್ರು. ಅವರು ಈಗ ಅವರು ಹೆಂಡತಿಯಾದ ರಾಮರತ್ನಮ್ಮ, ಕೋಮುಲು ಚಿಕ್ಕ ವೆಂಕಟೇಶಪ್ಪ ಅವರು ಈ ಥರ EO ಅವ್ರಿಗೆ ಮತ್ತು PDO ಅವ್ರ ಜೊತೆ ಅವ್ರವ್ರದ್ದು ವ್ಯವಸ್ಥೆ ಏನು ಮಾಡ್ಕೊಂಡಿದ್ದಾರೋ ನಮ್ಮ ಗಮನಕ್ಕೆ ಗೊತ್ತಿಲ್ಲ. ಬಟ್ ಸಡನ್ನಾಗಿ ನೋಟಿಸು ಗೋಡೆ ಮೇಲೆ ಮೆತ್ತಿಸಿದ್ದಾರೆ. 2ನೇ ತಾರೀಕೊಳಗೆ ನಿಮ್ಮ ದಾಖಲೆಗಳೇನಿದೆ ತೊಗೊಂಬಂದು ನೀವು ತಲುಪಿಸಿಲ್ಲ ಅಂದರೆ ನಾವು ಏಕಾಏಕಿ ನಿರ್ಧಾರ ತೊಗೊತೀರಿ ಅಂತ ಮಾಡಿದ್ದಾರೆ ಸರ್.
ಅದು ಪುರಾತನ ನಮ್ಮ ತಾತ ಮುತ್ತಾತನ ಕಾಲದಿಂದ ಅಲ್ಲಿ ದೇವಾಲಯ ಅದು. ಅಲ್ಲಿ ಒಂದು ದೇವರ ವಿಗ್ರಹ ಇಟ್ಕೊಂಡಿದ್ರು. ಈಗ ಇವರು ಊರಿನವರೆಲ್ಲ ಸೇರಿ ಏನು ಮಾಡಿದ್ರು, ಇವ್ರು ನಮ್ಮ ದೇವಸ್ಥಾನ ಎಲ್ಲಮ್ಮ ದೇವಸ್ಥಾನ ಅಲ್ಲ ಅಂದರು. ಏನು ನಾವೆಲ್ಲ ಊರೆಲ್ಲ ಒಂದು ದಿವಸ ಪಂಚಾಯತಿ ಸೇರಿದಾಗ ಬಂದು ಕೇಳಿದ್ರು, ಸರಿ ಅಂತ ಊರೆಲ್ಲ ಸೇರಿಬಿಟ್ಟು ಅದನ್ನು ದೇವಸ್ಥಾನಕ್ಕಂತ ಇವ್ರಿಗೆ ಬಿಟ್ಕೊಟ್ಬಿಟ್ವಿ. ಅದರಲ್ಲಿ ಒಬ್ಬ ಅನಾಥರೈಸ್ಡ್ ಆಗಿ ವೆಂಕಟೇಶಪ್ಪ ಅನ್ನೋನು ಸೇರ್ಕೊಂಡಿದ್ದಾರೆ. ಅಲ್ಲಿ ಅವನ್ನ ಹೊರಗೆ ಅವನ್ನ ಬೇರೆ ಕಡೆ ಕಟ್ಕೊಳ್ಳೋಕೆ ಅವ್ನಿಗೆ 10,000 ರೂಪಾಯಿ ನಮ್ಮ ಸೊಸೈಟಿ ಆಲ್ ಡೈರಿನ 10,000 ರೂಪಾಯಿ ದುಡ್ಡು ಕೊಟ್ಟು ಅವನಿಗೆ ಒಂದು ಒಪ್ಪಿಗೆ ಪತ್ರ ಬರ್ಸ್ಕೊಂಡು ನಾವು ಬಿಡುಗಡೆ ಮಾಡಿ ಕೇಳಿದ್ವಿ. ಆದರೂ ಅವ್ನು ಬಿಡುಗಡೆ ಮಾಡದೆ ಹಂಗೇ ತೊಳ್ಕೊಂಬಂದು ಇವತ್ತು ಅವರಿಗೆ ದೇವಸ್ಥಾನ ಕಟ್ಕೊಳ್ಳೋಕೆ ಅವಕಾಶ ಇಲ್ಲ, ತೊಂದರೆ ಕೊಡ್ತಿದ್ದಾರೆ. ಖಾತೆ ನಂಬರ್ಗೆ ಬೇರೆ ಬೇರೆ ಹಾಕಿ PDOಗಳು ಅಫಿಷಿಯಲ್ಗಳು ಅವ್ರ ಜೊತೆ EO ಆಗ್ಬೋದು, PDO ಆಗ್ಬೋದು, ಅವ್ರ ಜೊತೆ ಶಾಮೀಲಾಗಿ ಇಲ್ಲದ ತೊಂದರೆ ಕೊಡ್ತಾರೆ. ಬೇರೆ ಬೇರೆ ನಂಬರ್ಗಳು ಹಾಕಿ ಏನಿದೆ ಈ ದೇವಸ್ಥಾನದ ನಂಬರ್ ಏನಿದೆ ದೇವಸ್ಥಾನ ಖಾತೆ ಮಾಡ್ಕೊಳ್ಳಿ, ಅವ್ರ ದೇವಸ್ಥಾನ ಕಟ್ಕೋಬೇಕು. ಎಲ್ಲಮ್ಮ ದೇವಸ್ಥಾನ ಬೇರೆ ಕಡೆ ಎಲ್ಲಿ ಇಲ್ಲ, ನಮ್ಮ ಜಾಗ ಇಲ್ಲ ಊರಲ್ಲಿ ಅವ್ರಿಗೆ. ಅವ್ರು ನಾವು ಅವತ್ತೇ ಊರಿಂದ ಸುಮಾರು 15-20 ವರ್ಷದಿಂದ ನಾವು ಗ್ರಾಮಸ್ಥರ ಸೇರಿ ಅವ್ರಿಗೆ ದೇವಸ್ಥಾನಕ್ಕೆ ಬಿಟ್ಕೊಟ್ಟಿದ್ದೇವೆ ಜಾಗನ. ಅವ್ರು ಬಿಟ್ಟಿದ್ರೆ ಎಲ್ಲೋ ಬೇರೆ ಕಡೆ ಬಿಟ್ಟಿದ್ದಾರೆ ಸರ್, ಬಿಟ್ಬಿಟ್ಟು ಬಂದಾರ ಸೇರ್ಕೊಂಡಿದ್ದಾರೆ ಅನಾಥ ಮನೆ ಅಲ್ಲದಕ್ಕೆ.
ಯಾರು ಬಿಟ್ಟಿದ್ದು, ಹೆಂಗ್ ಬಿಟ್ರು ಅಲ್ಲ, ಯಾರು
ಈಗ ಅವ್ರು ಬೇರೆ ಕಡೆ ಮನೆ ಇದೆ, ಸೈಟ್ ಇದೆ, ಮನೆ ಎಲ್ಲ ಸೈಟ್ ಇದೆ, ಜಮೀನುಗಳಿದ್ದಾವೆ, ಆಸ್ತಿ ಇದೆ, ಅವ್ರ ತಾತನ ಆಸ್ತಿ ಇದೆ, ಮಾಡ್ಕೊಳ್ಳಿ. ಅವ್ರೇನು ಬಡವರಲ್ಲ, ನಿರ್ಗತಿಕರಲ್ಲವಲ್ಲ.
ಸರ್ಕಾರಿ ಸೈಟ್ನ ಬಿಟ್ಕೊಂಡು ಅವ್ರ್ಯಾರು ಅವ್ರ್ಯಾರು ಬಿಟ್ಕೊಡೋದಕ್ಕೆ?
ಸರ್ಕಾರಿ ಸೌಲಭ್ಯ ಪಡ್ಕೊಂಡಿದ್ದಾರೆ, ದರಖಾಸ್ತೆಲ್ಲ ಮಂಜೂರಾಗಿದೆ.
ಸರ್, ಈಗ ಅವ್ರು
ಈಗ ಜಾಗ ಸರ್ಕಾರಿ ಜಾಗ.
ಇದು ಸರ್ಕಾರಿ ಜಾಗ, ದೇವಸ್ಥಾನ ಜಾಗ ಅಂತ ಹೆಸರಿದೆ, ಇದರಲ್ಲಿ 9 10 ಇದೆ.
ಹೌದು,
ಸರ್ ಅವರು
ಇವ್ರಿಗೆ ಯಾಕೆ ಬಿಟ್ಕೊಡಕ್ಕೆ ಇವ್ರಿಗೇನು ಅಧಿಕಾರ ಸರ್?
ಇವ್ರು ಯಾರು? ಇವ್ರಿಗೂ ಅದಕ್ಕೇನು ಸಂಬಂಧ?
ದೇವಾಲಯದ ಖಾತೆ ಮಾಡೋಕೆ ಇವ್ರಿಗೆ ಅಧಿಕಾರ ಯಾರಿಗಿದೆ? ಇವಾಗಿದೆಯಾ, PDO ಆಗಿದೆಯಾ? ಯಾರಿಗೂ ಅಧಿಕಾರ ಇಲ್ಲ. ದೇವಾಲಯದಾಗಲಿ ಮಶಾಣ ಆಗಲಿ ಮಾಡೋಕೆ ಅಧಿಕಾರ ಇಲ್ಲ. ಹೆಂಗೆ ಮಾಡ್ತಾರೆ ಅವ್ರಿಗೆ? ನೋಟಿಸ್ ಅಂಟಿಸಿದ್ದಾರೆ ಅಂತ ಬಂದು ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಇವ್ರು ರಾಜಕೀಯ ವ್ಯಕ್ತಿಗಳೆಲ್ಲ ಸೇರಿ ಶಾಮೀಲಾಗಿ ಇವ್ರು ಊರ ಗ್ರಾಮಸ್ಥರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್.
ನೀವು CO madam ಹತ್ರ.
ಹೌದು, ಶಿವ ಮೇಡಮ್ ಹತ್ರ ನಾವು ಮನವಿ ಪತ್ರ ಕೊಟ್ಟು ಈ ಖಾತೆಯನ್ನು ದೇವಸ್ಥಾನ ದೇವರ ಹೆಸರು ಮಾಡ್ಬೇಕಂತ ಹೇಳ್ಬಿಟ್ಟು ಇಲ್ಲಿ ಧರಣಿ ಮಾಡ್ತಾ ಇದ್ವಿ.